ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನಾವು ತೋರಿಸ್ತಾನೆ ಇದ್ವಿ, ಕಳೆದ 3 ದಿನದಲ್ಲೂ ಕೂಡ ಅಭಿಯಾನವನ್ನ ಮಾಡ್ತಾ ಇದ್ವಿ. vidyagama ಕಾರ್ಯಕ್ರಮ ಅನ್ನುವಂಥದ್ದು ಯಾವ ರೀತಿಯಾಗಿ ಎಫೆಕ್ಟ್ ಆಗಿದೆ ಒಂದ್ ಕಡೆ ಶಿಕ್ಷಕರಿಗೆ ಮತ್ತೆ ಶಾಲಾ ವಿದ್ಯಾರ್ಥಿಗಳಿಗೆ ಅಂತ. ಕೊನೆಗೂ ಈಗ ಮಣಿದಿದೆ ಸರ್ಕಾರ. ಕೊನೆಗೂ vidyagama ಕಾರ್ಯಕ್ರಮ ಅದಕ್ಕೆ ಸರ್ಕಾರ ಮಣಿದಿರುವಂತದ್ದು. vidyagama ಯೋಜನೆಯನ್ನ ಸ್ಥಗಿತ ಮಾಡಿದೆ ಸರ್ಕಾರ. ಸಾಕಷ್ಟು ವಿರೋಧ ವ್ಯಕ್ತವಾಯಿತು. ಶಿಕ್ಷಣ ಸಚಿವ suresh kumar ಅವರಿಂದ ಈಗ ಘೋಷಣೆಯನ್ನ ಮಾಡಲಾಗಿದೆ. ಫೇಸ್ಬುಕ್ ಪೇಜ್ ನಲ್ಲಿ ಬರೆದುಕೊಂಡಿದ್ದಾರೆ ಸಚಿವರು, vidyagama ಯೋಜನೆ ತಾತ್ಕಾಲಿಕವಾಗಿ ಸ್ಥಗಿತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರೇ ಮಾಹಿತಿಯನ್ನ ನೀಡಿರುವಂತದ್ದು. ಸ್ಥಗಿತ ಮಾಡದಿದ್ದರೆ ಅಹೋರಾತ್ರಿ ಧರಣಿ ಅಂತ ಹೇಳಿದ್ರು HD Kumaraswamy ಅವರು. ಟ್ವೀಟ್ ಅನ್ನ ಮಾಡಿದ್ರು, ಅದನ್ನು ಕೂಡ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ತೋರಿಸ್ತಾ ಇದ್ವಿ. ಹಾಗೆ ಮಾತನಾಡಿದ್ರು, ನಾನೇ ಮಾತನಾಡಿಸ್ತಾ ಇದ್ದೆ ಕುಮಾರಸ್ವಾಮಿ ಅವ್ರನ್ನ. ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ರು, ಅಹೋರಾತ್ರಿ ಧರಣಿಯ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದ್ರು. vidyagama ಯೋಜನೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅನ್ನೋದು ನೋಡ್ತಾ ಇದೀವಿ ನಾವು, ನೀವು ಕೂಡ ತೋರಿಸ್ತಾ ಇದ್ದೀರಾ, ನಿಮ್ಮ ಮಾಧ್ಯಮದಲ್ಲೇ ತೋರಿಸ್ತಾ ಇದ್ದೀರಾ ಅಂತ ಕುಮಾರಸ್ವಾಮಿ ಅವರು ಮಾತನಾಡ್ತಾ ಹೇಳ್ತಾ ಇದ್ರು News18 ಕನ್ನಡದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ. ಅಂತೂ ಇಂತೂ ಈಗ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರುವಂತಹ suresh kumar ಅವರು ಈ ಒಂದು ಕಾರ್ಯಕ್ರಮವನ್ನ ವಾಪಸ್ ಪಡೆದಿರುವಂತದ್ದು, ಅಂದ್ರೆ ಅದನ್ನ ಸ್ಥಗಿತ ಮಾಡಿದ್ದಾರೆ. ಸುದ್ದಿಗೋಷ್ಠಿಗೂ ಮುನ್ನವೇ ಸ್ಥಗಿತ ಆದೇಶವನ್ನು ಮಾಡಲಾಗಿದೆ. ಮಂಗಳವಾರದಿಂದ ಅಹೋರಾತ್ರಿ ಧರಣಿ ಮಾಡ್ತೀನಿ ನಾನು ಅಂತ ಹೇಳಿದ್ರು ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ HD Kumaraswamy ಅವರು. ಜಿಲ್ಲಾವಾರು ಅಂಶಗಳ ಸ್ವೀಕಾರ ಹಾಗೂ ಅದರ ಅಸಮರ್ಪಕ ನಿರ್ವಹಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾಕಷ್ಟು ವಿಶ್ಲೇಷಣೆಯನ್ನ ಕೂಡ ನಾವು ಮಾಡ್ತಾ ಇದ್ವಿ, ಹಾಗೆ ಅದನ್ನು ತೋರಿಸ್ತಾ ಇದ್ವಿ. ಪ್ರತಿಯೊಂದು ಜಿಲ್ಲೆಯ DDPIಗಳನ್ನ ಕೂಡ ಮಾತನಾಡಿಸ್ತಾ ಇದ್ವಿ. ಇಲ್ಲಿ ಸಾಕಷ್ಟು ಜನ DDPIಗಳು ಕೂಡ ಅದನ್ನೇ ಹೇಳ್ತಾ ಇದ್ರು. ಎಸ್, ಇದು vidyagama ಯೋಜನೆ ಅನ್ನುವಂಥದ್ದು ಎಷ್ಟೇ ಒಳ್ಳೇದಾಗಿದ್ದರೂ ಕೂಡ ಎಲ್ಲೋ ಒಂದ್ ಕಡೆ ಎಫೆಕ್ಟ್ ಆಗುವ ರೀತಿಯಲ್ಲೇ ಕಾಣಿಸ್ತಾ ಇದೆ ಅಂತ ಎಷ್ಟೋ ಜನ ಶಿಕ್ಷಕರು ಸಾವನ್ನಪ್ತಾ ಇದ್ರು. ಇನ್ನು ಸಾಕಷ್ಟು ಜಿಲ್ಲೆಗಳಲ್ಲಂತೂ ಇದೇ ಒಂದು vidyagama ಕಾರ್ಯಕ್ರಮದ ಏನು ಹಮ್ಮಿಕೊಂಡಿದ್ರು, ಕಳೆದ 3-4 ತಿಂಗಳಿಂದ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಮಕ್ಕಳಿಗೂ ಕೂಡ ಕೊರೋನಾ ಹರಡ್ತಾ ಇತ್ತು. ಇದೆಲ್ಲದರ ಎಫೆಕ್ಟ್ ಈಗ ನಾವು ಮಾಡ್ತಾ ಇದ್ದಂತ ಅಭಿಯಾನದ ಇಂಪ್ಯಾಕ್ಟ್ ಕೂಡ ಆಗಿದೆ. suresh kumar ಅವರು ಈ ಒಂದು ಯೋಜನೆಯನ್ನ, ಈ ಒಂದು ಕಾರ್ಯಕ್ರಮವನ್ನ ಸ್ಥಗಿತಗೊಳಿಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಫೇಸ್ಬುಕ್ ಪೇಜ್ ನಲ್ಲಿ ಬರೆದುಕೊಂಡಿದ್ದಾರೆ ಶಿಕ್ಷಣ ಸಚಿವರಾಗಿರುವಂತ suresh kumar ಅವರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಕಳೆದ 2-3 ದಿನದಿಂದಲೂ ಕೂಡ ನಾವು ಅಭಿಯಾನವನ್ನ ಮಾಡ್ತಾ ಇದ್ವಿ. ಯಾವ ರೀತಿಯಾಗಿ vidyagama ಯೋಜನೆ ಅನ್ನುವಂಥದ್ದು ಎಫೆಕ್ಟ್ ಆಗ್ತಾ ಇದೆ ಶಿಕ್ಷಕರಿಗೆ ಮತ್ತೆ ಮಕ್ಕಳಿಗೆ ಅಂತ ಹಿಂದೆ ಸರಿಯೋದಿಲ್ಲ ಅಂತ ಹೇಳ್ತಾ ಇತ್ತು ಸರ್ಕಾರ. ನಾವು ಅದನ್ನು ಕೂಡ ಕಂಟಿನ್ಯೂ ಮಾಡಿದ್ವಿ, ಇಷ್ಟೆಲ್ಲ ಎಫೆಕ್ಟ್ ಆಗ್ತಾ ಇದೆಯಲ್ಲ ಅಂತ. ಅಂತೂ ಇಂತೂ ಈ ಒಂದು ಮನವಿಗೆ ಹಾಗೆ ಈ ಒಂದು ಅಭಿಯಾನಕ್ಕೆ ಮಣಿದಿದೆ ಸರ್ಕಾರ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈ ಹಿಂದೆ News18 ಕನ್ನಡದಲ್ಲಿ ದುಬಾರಿ ಮಾಸ್ಕ್ ಸಂಬಂಧಪಟ್ಟಂತೆ ಏನು ಸುದ್ದಿ ಆಗಿತ್ತು, ಆ ಒಂದು ಸಂದರ್ಭದಲ್ಲೂ ಕೂಡ ಸರ್ಕಾರ ಇದೇ ರೀತಿಯಾದಂತ ಎಚ್ಚೆತ್ಕೊಂಡು ಮಾಸ್ಕ್ ಪ್ರಮಾಣವನ್ನ ಕಡಿಮೆ ಮಾಡಿತ್ತು. ಈಗ ಏನು vidyagama ಯೋಜನೆಗೆ ಸಂಬಂಧಪಟ್ಟಂತೆ ಅಭಿಯಾನ ಮಾಡ್ತಾ ಇದೀವಿ ಕಳೆದ 3 ದಿನಗಳಿಂದನೂ ಕೂಡ. ಈಗ ರಾಜ್ಯ ಸರ್ಕಾರವನ್ನ ಕಣ್ತೆರೆಸುವಂತ ಒಂದು ಕೆಲಸವನ್ನ ಮಾಡಿದೀವಿ ಪ್ರಮುಖವಾಗಿ. ಅದಕ್ಕೋಸ್ಕರವೇ ಎಚ್ಚೆತ್ಕೊಂಡು ಈಗ ಅದರಲ್ಲೂ ಮುಖ್ಯವಾಗಿ ಶಿಕ್ಷಣ ಸಚಿವ suresh kumar ಅವರು ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಮುಖ್ಯವಾಗಿ ನಾವೆಲ್ಲಾ ಕಡೆನೂ ಕೂಡ ತೋರಿಸ್ತಾ ಇದೀವಿ ಎಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ, ಮತ್ತೆ DDPಗಳು ಕೂಡ ಏನ್ ಹೇಳ್ತಾ ಇದ್ದಾರೆ, ಮತ್ತೆ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಯಾವ ರೀತಿಯಾದಂತ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲಾದ ವಿವರವನ್ನ suresh kumar ಅವರು ಕೂಡ ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಏನಂತಂದ್ರೆ ಸ್ಥಳೀಯವಾಗಿ ಅಧಿಕಾರಿಗಳಿಂದನೂ ಕೂಡ ಮಾಹಿತಿಯನ್ನ ಸಂಗ್ರಹ ಕೂಡ ಮಾಡಿದ್ದಾರೆ. ನಿನ್ನೆ ಕೂಡ ಮಾತಾಡಿದ ಸಂದರ್ಭದಲ್ಲಿ ಅವರು ಪ್ರತಿಪಾದನೆಯನ್ನ ಮಾಡ್ತಿದ್ರು, ಯಾವುದೇ ಕಾರಣಕ್ಕೂ ಕೂಡ vidyagama ಯೋಜನೆಯನ್ನ ನಿಲ್ಲಿಸೋದಿಲ್ಲ, ಮುಂದುವರಿಸ್ತೀವಿ, ಯಾವುದೇ ರೀತಿಯಾದ ಸಮಸ್ಯೆ ಆಗೋದಿಲ್ಲ ಅನ್ನುವಂಥದ್ದು.
ಸ್ಟಿಲ್ ಕೃಷ್ಣ, suresh kumar ಅವರು ಹೇಳ್ತಾರೆ ಆ ಫೇಸ್ಬುಕ್ ನಲ್ಲಿ ಬರ್ಕೊಂಡಿರುವಂತ ಸಂದರ್ಭದಲ್ಲಿ, ಅಂದ್ರೆ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡ ನಂತರ ಇದನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಿಕ್ಕೆ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಿರ್ದೇಶನವನ್ನ ನೀಡಲಾಗಿದೆ. ಅಂದ್ರೆ ಅದೆಲ್ಲ ಮಾಹಿತಿ ಸಂಗ್ರಹ ಆದ ನಂತರ ಮತ್ತೆ ಕಂಟಿನ್ಯೂ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾದ್ರೆ
ಖಂಡಿತವಾಗ್ಲೂ ಪೃಥ್ವಿರಾಜ್, ಸದ್ಯಕ್ಕಂತೂ ಈಗ ಶಿಕ್ಷಣ ಸಚಿವ suresh kumar ಹೇಳಿರುವಂತದ್ದು ಸದ್ಯದ ಪರಿಸ್ಥಿತಿಯನ್ನ ಅವಲೋಕಿಸಿ ಈ ಒಂದು ತೀರ್ಮಾನವನ್ನ ಮಾಡಲಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಸಂಕ್ಷಿಪ್ತವಾದಂತ ವಿವರವನ್ನು ಕೂಡ ಬರ್ಬೇಕಿದೆ. ಅದಾದ ನಂತರವಾಗಿ ಮತ್ತೊಮ್ಮೆ ಚರ್ಚೆ ಮಾಡಿ, ಕೂಲಂಕುಷವಾಗಿ ಚರ್ಚೆ ಮಾಡಿ ನಿರ್ಧಾರವನ್ನ ಕೈಗೊಳ್ತೀವಿ ಅನ್ನುವಂಥದ್ದು. ಅಂದ್ರೆ ಒಂದ್ ವೇಳೆ ಏನಾದ್ರು ಕಡಿಮೆ ಸಂಖ್ಯೆಯಲ್ಲಿ ಕೊರೋನಾ ಸೋಂಕಿತರಾಗಬಹುದು, ಈ ಒಂದು ಯೋಜನೆ ಮೂಲಕವಾಗಿ ಕೊರೋನಾ ಸೋಂಕಿತರು ಕಡಿಮೆ ಅಂದ್ರೆ ಸೋಂಕು ಕಡಿಮೆ ಆಗಿದ್ರೆ ಮತ್ತೆ ಯೋಜನೆಯನ್ನ ಮುಂದುವರಿಸುವಂತ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕಂತೂ ಈಗಾಗಲೇ ಮಾಧ್ಯಮಗಳು ಕೂಡ ಇದೇ ರೀತಿಯಾದಂತ ಸುದ್ದಿ ಪ್ರಸಾರ ಆಗ್ತಾ ಇದೆ, ಮತ್ತೆ ಶಿಕ್ಷಕರು ಜಾಸ್ತಿ ಸಂಖ್ಯೆಯಲ್ಲಿ ಸಾವನ್ನಪ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹರಡ್ತಾ ಇದೆ ಅನ್ನುವಂಥದ್ದು. ಈ ಎಲ್ಲಾ ವಿಚಾರಗಳನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಸದ್ಯಕ್ಕೆ suresh kumar ಅವರು ತಾತ್ಕಾಲಿಕವಾಗಿ ಯೋಜನೆಯನ್ನ ಸ್ಥಗಿತಗೊಳಿಸುವುದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅಂತಿಮವಾಗಿ DDPಗಳಿಂದ ಇನ್ನೂ ಕೂಡ ರಿಪೋರ್ಟ್ ಅನ್ನ ಬಂದಿಲ್ಲ. ಈ ಬೆಳಗ್ಗೆ ತಾನೇ ಶಿಕ್ಷಣ ಸಚಿವ suresh kumar ಅವರು ಸಂಬಂಧಪಟ್ಟಂತ ಎಲ್ಲಾ ಜಿಲ್ಲಾಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ಯಾವ ರೀತಿಯಾದಂತ ಕಾರ್ಯಕ್ರಮ ಇದೆ ಅನ್ನೋದ್ರ ಬಗ್ಗೆ.
ಓಕೆ ಓಕೆ ಕೃಷ್ಣ, ನಿಮ್ಮನ್ನ ಮಾತನಾಡ್ತೀನಿ. ಮಾಜಿ ಶಿಕ್ಷಣ ಸಚಿವರಾಗಿರುವಂತಹ ಕಿಮ್ಮನೆ ರತ್ನಾಕರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ, ಹೇಳಿ.
ಸರ್, vidyagama ಯೋಜನೆ ಬಗ್ಗೆ ನಿಮಗೆ ಗೊತ್ತಿದೆ, ಯಾವ ರೀತಿಯಾಗಿ ಸರ್ಕಾರ ಕಾರ್ಯಕ್ರಮವನ್ನ ಜಾರಿಗೆ ತಂತು, ಏನು ಎತ್ತ, ಯಾವ ರೀತಿಯಾದಂತಹ ಎಫೆಕ್ಟ್ಗಳು ಆಗಿದೆ ಅಂತ.
ಅದನ್ನ ಕೈ ಬಿಡಬೇಕು ಅನ್ನೋದು
ಈಗ ತಾತ್ಕಾಲಿಕ ಸ್ಥಗಿತ ಅಂತ suresh kumar ಅವರು ಹೇಳಿದ್ದಾರೆ, ಏನ್ ಹೇಳ್ತೀರಾ ಸರ್?
ನಾನು ಹೇಳೋದು ತಾತ್ಕಾಲಿಕ ಅಂತಲ್ಲ, ಈ ತಿಂಗಳು ಸಂಪೂರ್ಣವಾಗಿ ನಿಲ್ಲಿಸ್ಲಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಕೊರೋನಾ ಪರಿಸ್ಥಿತಿ ಏನಿದೆ ಅಂತ ಮೊದಲನೇ ವಾರದಲ್ಲಿ ಗೊತ್ತಾಗುತ್ತೆ, ನವೆಂಬರ್.
ಹ್ಮ್ ಹ್ಮ್
ಆ ನಂತರ ಅದನ್ನ ಯೋಚನೆ ಮಾಡ್ಲಿ.
ಓಕೆ.
ಖಂಡಿತವಾಗೂ ಕೂಡ ಸಾವಿನ ಜೊತೆಗೆ ಚೆಲ್ಲಾಟ ಆಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬಾರ್ದು ಸರ್ಕಾರ.
ಹ್ಮ್ ಎಸ್.
ಸಾವಿಗಿಂತ ಶಿಕ್ಷಣ ಮುಖ್ಯ ಅಲ್ಲ, ಬದುಕಿದ್ರೆ ಶಿಕ್ಷಣ ಉಳಿದಿತ್ತು.
ಎಸ್. ಹ್ಮ್ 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 ಹ್ಮ್
ಈಗ ನಾವು ಗೆಲ್ಬೇಕಾಗಿದ್ದು ಹಸಿವು ಮತ್ತು ಸಾವನ್ನ, ಅದಕ್ಕೆ ಮೊದಲನೇ ಆದ್ಯತೆ.
ಹೌದು. ಹ್ಮ್
ಸರ್ಕಾರ ಹಸಿವಾದವರಿಗೆ ತಣಿಸುವಂತ ಪ್ರಯತ್ನ ಮಾಡಬೇಕು, ಸಾವಿನಿಂದ ಹೊರಗೆ ಬರಕ್ ಪ್ರಯತ್ನ ಮಾಡಬೇಕು, ಸಾವಿಗೆ ತಳ್ಳುವಂತ ಪ್ರಯತ್ನ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗೂ ಕೂಡ ಶಿಕ್ಷಣ ಇಲಾಖೆಯವರು ಯಾವುದೇ ಕಾರಣಕ್ಕೂ vidyagama ಎಲ್ಲ ಯಾವುದನ್ನು ಮಾಡಬಾರ್ದು. ಈಗ ಈ ಸ್ಥಿತಿನಲ್ಲಿ ಕೈ ಬಿಟ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನವೆಂಬರ್ 1ನೇ ತಾರೀಕು ನಂತರ ಪರಿಸ್ಥಿತಿಯನ್ನ ಅವಲೋಕನ ಮಾಡ್ಕೊಂಡು ತೀರ್ಮಾನದಲ್ಲಿ ನಾವು ಯಾವುದೇ ಶಾಲೆಗಳನ್ನ ನಡೆಸೋದಿಲ್ಲ ಅನ್ನೋ ತೀರ್ಮಾನನ ಡಿಕ್ಲೇರ್ ಮಾಡ್ಬೇಕು.
ಸರ್, ಒಂದು ವಿಪರ್ಯಾಸ, ಮಾಧ್ಯಮದಲ್ಲಿ ಇದೆಲ್ಲವೂ ಕೂಡ ಬಿತ್ತರ ಆಗುವವರೆಗೂ ಕೂಡ ಇದರ ಬಗ್ಗೆ ಅವಲೋಕಿಸೋದಕ್ಕೆ ಮುಂದಾಗ್ಲೇ ಇಲ್ಲ ಸರ್ಕಾರ.
ಈಗ ಇಡೀ ನನ್ನ ಅಭಿಪ್ರಾಯದಲ್ಲಿ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಕೊರೋನಾ ವೈರಸ್ ಅನ್ನ ತಡೆಯುವಂತದ್ರೊಳಗೆ ಮೋದಿ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರ ಫೇಲ್ಯೂರ್ ಆಗಿದ್ದು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳದೇ ಇರೋದು.
Yes sir. ಹ್ಮ್ ಹ್ಮ್ ಹ್ಮ್
ಸರ್ಕಾರ ಮಾತ್ರ ಈ ವಿಪತ್ತನ್ನ ಗೆದ್ದು ಬರಕ್ ಸಾಧ್ಯ ಇಲ್ಲ.
ಹ್ಮ್
ಇಡೀ ಜನಸಮುದಾಯನ ವಿಶ್ವಾಸಕ್ಕೆ ತಗೊಳ್ಬೇಕು,
ಹ್ಮ್ ಹ್ಮ್
ಜನಸಮುದಾಯನ ವಿಶ್ವಾಸಕ್ಕೆ ತಗೊಳ್ಬೇಕು. ಅದನ್ನ ಮಾಡ್ತಾ ಇಲ್ಲ ಅವರು.
ಓಕೆ ಸರ್, ಮತ್ತೊಂದು ವಿಚಾರ ನೀವು ಗಮನಿಸಿದಿರಾ ಅಂತ ಕಾಣಿಸುತ್ತೆ. ಈಗ ಕೊರೋನಾ ವಾರಿಯರ್ಗಳು ಅಂತ ಹೇಳ್ಬಿಟ್ಟು ಅವ್ರು ಸಾವನ್ನಪ್ಪಂತ ಸಂದರ್ಭದಲ್ಲಿ 30 ಲಕ್ಷ ಪರಿಹಾರ ಅದು ಇದು ಅಂತೆಲ್ಲ ರಾಜ್ಯ ಸರ್ಕಾರ ಹೇಳ್ತು, ಕೆಲವರಿಗೆಲ್ಲ ಕೊಡ್ತು, ಇನ್ನು ಕೆಲವರಿಗೆ ಕೊಡುವಂಥದ್ದು ಬಾಕಿ ಇದೆ. ಬಟ್ ಟೀಚರ್ಸ್ಗಳು vidyagama ಅನ್ನುವ ಕಾರ್ಯಕ್ರಮಕ್ಕೆ ಏನು ಹೋದ್ರು, ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಮುಂದಾದ್ರು.
ಹ್ಮ್ ಹ್ಮ್
ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ, ಇನ್ನೂ ಕೂಡ ಸಾವನ್ನಪ್ಪುವಂತವರ ಸಂಖ್ಯೆಗಳನ್ನು ನಾವು ಗಮನಿಸ್ತಾ ಇದೀವಿ.
ಹ್ಮ್
ಬಟ್ ಒಬ್ರಿಗೂ ಪರಿಹಾರ ಹೋಗಿಲ್ಲ ಸರ್, ಒಬ್ರನ್ನೂ ಕೂಡ ಮಾತನಾಡ್ಸಿಲ್ಲ.
ಹ್ಮ್
ಏನು ಎತ್ತ, ನಾವು ಬೆಳಗ್ಗೆ ಒಂದು ತುಮಕೂರಿನ ಸುದ್ದಿಯನ್ನ ಕೂಡ ತೋರಿಸ್ತಾ ಇದ್ವಿ, ಕಣ್ಣೀರ್ ಹಾಕ್ತಾ ಇದಾರೆ ಅವ್ರ ಕುಟುಂಬದವರೆಲ್ಲ, ಅನಾಥರಾಗ್ಬಿಟ್ಟಿದ್ದಾರೆ.
ಇಲ್ಲಿ ಹೌದು ಹೌದು, ಈಗ ಶಿಕ್ಷಣ ಇಲಾಖೆನಲ್ಲಿ ಕೆಲಸ ಮಾಡಿದವರಿಗೆ ಪರಿಹಾರ ಕೊಡ್ಲಿಲ್ಲ,
ಹಾ
ಇದು ಸಂಧ್ಯಾ ಸುರಕ್ಷಾ ಕೊಡ್ತಾ ಇಲ್ಲ, ವಿಧವಾ ವೇತನ ಕೊಡ್ತಾ ಇಲ್ಲ, ಬಡವತನದಲ್ಲಿ ಏನಿದ್ದಾರೆ ಎಲ್ಲರೂ ಸಾಯ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೊರೋನಾ ತಡೆಗಟ್ಟೋದ್ರೊಳಗೆ ಪೂರ್ಣ ವಿಫಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಶಿಕ್ಷಣ ಇಲಾಖೆ ಖಂಡಿತ ಎಚ್ಚರಿಕೆ ವಹಿಸಿಕೊಂಡು ಯಾವುದೇ ರೀತಿಯ ಶಿಕ್ಷಣವನ್ನ ಈ ಸಂದರ್ಭದಲ್ಲಿ vidyagama ಯೋಜನೆ ಅದನ್ನ ಸ್ಥಗಿತಗೊಳಿಸಬೇಕು ಮತ್ತೆ ನಿರ್ದಿಷ್ಟವಾಗಿ ಹೇಳ್ಬೇಕು, ನಾವ್ ಎಲ್ಲಿವರೆಗೆ ನಿಲ್ಲಿಸ್ತೇವೆ ಅನ್ನೋದನ್ನ ಹೇಳ್ಬೇಕು.
ಹ್ಮ್ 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 ಹ್ಮ್
ಪೋಷಕರನ್ನ, ವಿದ್ಯಾರ್ಥಿಗಳನ್ನ ಅತಂತ್ರದಲ್ಲಿ ಇಡಬಾರ್ದು.
Yes, okay sir, okay, thank you so much sir, News18 ಜೊತೆ ಮಾತನಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ.
Thank.
ಗಮನಿಸ್ತಾ ಇದ್ದೀರಾ, ಮಾಜಿ ಶಿಕ್ಷಣ ಸಚಿವರಾಗಿರುವಂತಹ ಕಿಮ್ಮನೆ ರತ್ನಾಕರ್ ಅವರ ಆಗ್ರಹ ಕೂಡ ಇದೇ ಇತ್ತು. ಈ ಹಿಂದೆನೂ ಕೂಡ ಅವರನ್ನ ಮಾತನಾಡಿಸಿದ್ವಿ. ಅವ್ರು ಹೇಳ್ತಾ ಇದ್ರು vidyagama ಯೋಜನೆಯನ್ನ ಸ್ಥಗಿತಗೊಳಿಸ್ಬೇಕು ಅಂತಾನೆ ಹೇಳ್ತಾ ಇದ್ರು. ನಮ್ಮ ಮಾಧ್ಯಮದಲ್ಲೂ ಕೂಡ ಅದನ್ನೇ ತೋರಿಸ್ತಾ ಇದ್ವಿ. ಅದಾದ್ಮೇಲೆ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯೆ ಕೊಟ್ರು, ನಿಲ್ಲಿಸ್ಬಿಡಿ ಇದನ್ನ ಅಂತ. ಕುಮಾರಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು, vidyagama ಯೋಜನೆ ಅನ್ನೋದು ಬೇಡವೇ ಬೇಡ, ಸರ್ಕಾರ ಏನ್ ಜೀವದ ಜೊತೆ ಚಲಾಟ ಆಡ್ತಾ ಇದೆಯಾ ಇಂತಹ ಸಂದರ್ಭದಲ್ಲಿ ಅಂತ ತಮ್ಮ ಆಕ್ರೋಶದ ನುಡಿಗಳನ್ನಾಡ್ತಾ ಅಹೋರಾತ್ರಿ ಧರಣಿಗೂ ಕೂಡ ಮುಂದಾಗಿದ್ರು HDK. ಅದರ ಬೆನ್ನಲ್ಲೇ suresh kumar ಅವರು ಫೇಸ್ಬುಕ್ ನಲ್ಲಿ ಬರ್ಕೊಂಡಿದ್ದಾರೆ, ತಾತ್ಕಾಲಿಕ ಅಂದ್ರೆ ಕಂಪ್ಲೀಟ್ ಆಗಿ ಅಲ್ಲ, ಎಲ್ಲ ವರದಿಗಳು ಬಂದ ನಂತರ ಅದನ್ನ ಅವಲೋಕಿಸಿದ ನಂತರ ಮತ್ತೆ ಇದನ್ನ ಕಂಟಿನ್ಯೂ ಮಾಡಬೇಕು ಬೇಡವೋ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರವನ್ನ ಮಾಡುವಂತ ಸಾಧ್ಯತೆ ಇದೆ. ಈಗ ತಾತ್ಕಾಲಿಕವಾಗಿ ಅವರು ಸ್ಥಗಿತಗೊಳಿಸಲಿಕ್ಕೆ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಿರ್ದೇಶನವನ್ನ ನೀಡಿದ್ದಾರೆ suresh kumar ಅವರು. ಇದರ ಅಂಕಿಅಂಶವನ್ನ ಪಡೆದುಕೊಳ್ತಾರಂತೆ ಅವರು ಬರ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಜಾರಿ ತಂದಿರುವಂತಹ vidyagama ಕಾರ್ಯಕ್ರಮದ ಕುರಿತು ಕೆಲವು ವಲಯಗಳಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗಿರೋದನ್ನ ಗಮನಿಸಿದ್ದೇನೆ ನಾನು. vidyagama ಸಮಾಜದ ಕೆಳಸ್ತರದ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಕುಟುಂಬಗಳ ಮಕ್ಕಳ ಹಿತವನ್ನ ಮನದಲ್ಲಿ ಇಟ್ಟುಕೊಂಡು ಯೋಜಿಸಿರುವಂತಹ ಕಾರ್ಯಕ್ರಮ ಇದಾಗಿದೆ. ಆದ್ರೂ ಕೂಡ ವಿವಿಧ ವಲಯಗಳಿಂದ ಪ್ರಕಟವಾಗ್ತಾ ಇರುವಂತಹ ಕಾಳಜಿಗೆ ಮನ್ನಣೆಯನ್ನ ಕೊಟ್ಟು ಶಿಕ್ಷಣ ಇಲಾಖೆ ಈ ಕುರಿತು ಸಂಗ್ರಹಿಸಲಿಕ್ಕೆ ಉದ್ದೇಶಿಸಿರುವಂತಹ ಜಿಲ್ಲಾವಾರು ಅಂಕಿಅಂಶಗಳ ಸ್ವೀಕಾರ ಹಾಗೂ ಅದರ ಸಮರ್ಪಕ ವಿಶ್ಲೇಷಣೆ ಪೂರ್ಣಗೊಳ್ಳುವವರೆಗೂ ಕೂಡ vidyagama ಕಾರ್ಯಕ್ರಮವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಿಕ್ಕೆ ಅವರು ನಿರ್ದೇಶನವನ್ನ ನೀಡಿದ್ದಾರೆ. ಅಂದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿ ಎಫೆಕ್ಟ್ ಆಗಿದೆ ಮಕ್ಕಳಿಗೆ ಮತ್ತೆ ಶಿಕ್ಷಕರಿಗೆ ಅನ್ನೋದ್ರ ಬಗ್ಗೆ ಎಲ್ಲ ಜಿಲ್ಲಾವಾರು ಅಲ್ಲಿನ DDPIಗಳಿಂದ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಪಡೆದುಕೊಂಡ ನಂತರ ಮುಂದಿನ ನಿರ್ಧಾರವನ್ನ ಕೈಗೊಳ್ತೀವಿ ಅನ್ನುವ ರೀತಿಯಲ್ಲಿ ಅವರು ಫೇಸ್ಬುಕ್ ನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಬರೆದುಕೊಂಡಿದ್ದಾರೆ. ಬಟ್ ನಾವು ತೋರಿಸ್ತಾ ಇದ್ವಿ ಸ್ಪಷ್ಟವಾಗಿ ದೊಡ್ಡ ಮಟ್ಟದಲ್ಲೇ ಎಫೆಕ್ಟ್ ಆಗ್ತಾ ಇದೆ. ಯಾಕೆಂದ್ರೆ ಪ್ರತಿ ಒಂದು ಜೀವನೂ ಕೂಡ ಇಂಪಾರ್ಟೆಂಟ್. ಯಾಕೆಂದ್ರೆ ಸಾಕಷ್ಟು ಜನ ಸಾವನ್ನಪ್ಪಿರೋದ್ರ ಬಗ್ಗೆನೂ ಕೂಡ ತೋರಿಸ್ತಾ ಇದ್ವಿ. ಇದುವರೆಗೆ ಒಂದೇ ಒಂದ್ ರೂಪಾಯಿ ಪರಿಹಾರ ಆಗ್ಲಿ, ಅವರನ್ನ ಮಾತನಾಡ್ಸೋದಾಗ್ಲಿ, ಇದ್ಯಾವ ಕೆಲಸನೂ ಆಗಿಲ್ಲ. ಬೆಳಗ್ಗೆ ನಾನು ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರ ಜೊತೆ ಕರೆ ಮಾಡಿದ್ದೆ. ಆ ಸಂದರ್ಭದಲ್ಲಿ ಮಾತನಾಡಿದೆ, vidyagama ಯೋಜನೆ ಸ್ಥಗಿತಕ್ಕೆ ಒತ್ತಾಯವನ್ನ ಕೂಡ ಮಾಡಿದ್ದೆ ಅಂತ ಹೇಳಿದ್ರು. ಹಾಗಾಗಿಯೇ ಇಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನಾನು ಪತ್ರಿಕಾಗೋಷ್ಠಿ ಕರೆದಾಕ್ಷಣ ಯೋಜನೆಯನ್ನ ನಿಲ್ಲಿಸಿದ್ದಾರೆ. ಮಾಧ್ಯಮಗಳಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಅಂತ ಹೇಳಿದ್ದಾರೆ. HD Kumaraswamy ಅವರು News18 ಜೊತೆ ಕೂಡ ಮಾತನಾಡಿದ್ರು. ನಾನೇ ಅವರನ್ನ ಮಾತನಾಡಿಸಿದ್ದೆ. ಈ ಸಂದರ್ಭದಲ್ಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು HD Kumaraswamy ಅವರು. ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಇದನ್ನ, ಸಾವಿನ ಜೊತೆ ಚಲ್ಲಾಟ ಆಡಬಾರ್ದು, ಜೀವಗಳ ಜೊತೆ ಚಲ್ಲಾಟ ಆಡಬಾರ್ದು ಅಂತ.
Vidyagama ಈ ಒಂದು ಕಾರ್ಯಕ್ರಮಕ್ಕೆ ಪಾಠವನ್ನ ಮಾಡ್ಲಿಕ್ಕೆ ಹೋಗಿದ್ದಂತ ಶಿವಕುಮಾರ್ ಅವರು ಸಾವನ್ನಪ್ಪಿದ್ರು. ಅದನ್ನ ಕೂಡ ನಾವು ತೋರಿಸ್ತಾ ಇದ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವ್ರನ್ನ ಕೂಡ ಮಾತನಾಡ್ಸಿದ್ವಿ. ಅವರ ಕುಟುಂಬದವರು ಕಣ್ಣೀರನ್ನ ಹಾಕ್ತಾ ಇದ್ರು. ಅವರ ಅಂದ್ರೆ ಶಿವಕುಮಾರ್ ಅವರ ಪತ್ನಿ ನಿರ್ಮಲಾ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ನಿರ್ಮಲಾ ಅವರೇ, ನಿಜಕ್ಕೂ ದುಃಖದ ವಿಚಾರ, ನಮಗೂ ಕೂಡ ಬೇಜಾರಾಗ್ತಾ ಇತ್ತು ಅವಾಗಲೇ ಸುದ್ದಿಯನ್ನ ಬಿತ್ತರವನ್ನ ಮಾಡುವಂತ ಸಂದರ್ಭದಲ್ಲಿ. ಕುಮಾರಸ್ವಾಮಿ ಅವರು ಕೂಡ ಬೇಜಾರನ್ನ ವ್ಯಕ್ತಪಡಿಸಿದ್ರು. ಈ ರೀತಿಯಾಗಿ ಆಗ್ಬಾರ್ದಿತ್ತು, ಆಗ್ಬಿಟ್ಟಿದೆ. ಸೊ ಹೀಗಾಗಿ vidyagama ಯೋಜನೆಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ರು. ಏನ್ ಹೇಳ್ತೀರಾ ಈಗ?
ನಮಸ್ತೆ ಸರ್.
ನಮಸ್ಕಾರ. ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ. ಹಾ,
vidyagama ನಿಲ್ಲಿಸಿದ್ದು ತುಂಬ ಅನುಕೂಲ ಆಯಿತು ಸರ್. ಸ್ಥಗಿತ ಮಾಡಿದ್ದಾರೆ ಅಂತ ನೋಡಿದೆ ನಾನು ಚಾನಲಲ್ಲಿ,
ಹ್ಮ್ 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 ಹ್ಮ್
ತುಂಬ ಸಂತೋಷ ಆಯಿತು.
ಹ್ಮ್
ಅದನ್ನು ಪರಿಗಣಿಸಿ ನೀವು ಆದಷ್ಟು ಅದನ್ನು ಶುರು ಮಾಡಬೇಡಿ ಮುಂದೆನೂ.
ಹ್ಮ್ ಹ್ಮ್
ಇದಕ್ಕೆಲ್ಲ ಒಂದು ಏನಾದರೂ ಒಂದು ಟ್ರೀಟ್ಮೆಂಟ್ ಬರೋ ತನಕ ಖಂಡಿತ ಸರ್.
ಹ್ಮ್
ನಮ್ಮ ಸಂಸಾರ ನೀವು ಇದನ್ನು ಮೊದಲೇ ತೀರ್ಮಾನ ಮಾಡಿದರೆ ನಮ್ಮಂಥ ಸಂಸಾರಗಳು ಎಷ್ಟೋ ಉಳ್ಕೊತಾ ಇತ್ತು ಸರ್.
ಹೌದಮ್ಮ, ಹೌದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಮಾತಾಡ್ತಿದ್ದಿದ್ದು, ಅದಕ್ಕೇನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದು ಈಗ.
ನೀವು ಈ ತೀರ್ಮಾನ ಈಗ ತೀರ್ಮಾನ ತಗೊಳ್ಳೋದನ್ನ ಇನ್ನು ಸ್ವಲ್ಪ ದಿವಸ ಮೊದಲೇ ತಗೊಂಡಿದ್ದಿದ್ರೆ ಎಷ್ಟೋ ಸಂಸಾರಗಳು ನಮ್ಮಂಥ ಸಂಸಾರಗಳು ಹಿಂಗೆ ಆಗ್ತಾ ಇರಲಿಲ್ಲ ಸರ್.
ಹ್ಮ್ ಹ್ಮ್
ಖಂಡಿತ.
ಹ್ಮ್ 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 ನಾವು ಬೆಸ್ಟ್ ಎಕ್ಸಾಂಪಲ್ ಅನ್ನ ಶಿವಕುಮಾರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣವನ್ನ ಕೂಡ ತೋರಿಸ್ತಾನೆ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರನೇ ಒಂದು ದೊಡ್ಡ ಮಟ್ಟದ ಅಭಿಯಾನವನ್ನ ಕೂಡ ಮಾಡಿದ್ವು ಮಾಧ್ಯಮಗಳು.
ಹೌದು ಸರ್, ಮಾಧ್ಯಮದವ್ರಿಗೂ ತುಂಬ ಧನ್ಯವಾದಗಳು ಸರ್.
ಹ್ಮ್ ಹ್ಮ್
ಎಲ್ಲರೂ ಸೇರಿ ದನಿ ಎತ್ತಿದ್ದಕ್ಕೆ ಇವತ್ತು ನಮ್ಮ ಸರ್ಕಾರ ಕಿವಿ ಒತ್ತಿದೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಉಳ್ದವ್ರಿಗಾದ್ರೂ ಅನುಕೂಲ ಆಗ್ಲಿ, ಇನ್ನು ಸಾಕಷ್ಟು ಜನ ತೊಂದರೆಗೀಡಾಗುವಂಥವ್ರು ಅಟ್ಲೀಸ್ಟ್ ಈಗ್ಲಾದ್ರೂ ಸೇಫ್ ಆಗ್ತಾರೆ, ಆ ಒಂದು ತೊಂದರೆ ತಪ್ಪುತ್ತೆ.
ಅದನ್ನ ಆಗ್ಲಿ ಸರ್, ಆಗ್ಲಿ. ಹೌದು ಸರ್, ಇಲ್ಲ ತಪ್ಪುತ್ತೆ ಸರ್.
ಹ್ಮ್ ಹ್ಮ್
ಏನಾದರೂ ಇದಕ್ಕೊಂದು ಟ್ರೀಟ್ಮೆಂಟ್ ಅಂತ ಬರೋ ತನಕ ಖಂಡಿತ ಇದನ್ನ ಮುಂದುವರಿಸ್ಬೇಡಿ, ಕೈ ಮುಗ್ದು ಕೇಳ್ಕೊಂತೀವಿ.
ಹ್ಮ್
ಮತ್ತೆ ಮತ್ತೆ 3-3 ತಿಂಗಳು ಆದ್ಮೇಲೆ ಆದ್ರೂ ಯಾವ್ದಾದ್ರು ಒಂದು ಯೋಜನೆ ತರಬೇಡಿ
ಹ್ಮ್ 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 ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ಗಳು ಆಯ್ತು, ನಿಮ್ಮ ಪತಿ ಕೂಡ ಸಾವನ್ನಪ್ಪಿದ್ರಲ್ಲ, ಅದಾದ್ಮೇಲೆ ಯಾರಾದ್ರೂ ಈಗ್ಲಾದ್ರೂ ಈ ಕ್ಷಣಕ್ಕಾದ್ರೂ ಯಾರಾದ್ರೂ ಫೋನ್ ಮಾಡಿ ನಿಮ್ಗೆ ಧೈರ್ಯವನ್ನ ತುಂಬುವಂತ ಕೆಲಸ ಮಾಡಿದ್ರ, ನಾವಿದೀವಿ ನಿಮ್ಗೆ ಪರಿಹಾರವನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಯಾರಾದ್ರೂ ಹೇಳಿದ್ರ?
ಖಂಡಿತ. ಇಲ್ಲ ಸರ್, ಯಾರು ಹೇಳಿಲ್ಲ.
ಇದುವರೆಗೂ ಯಾರು ಮಾತಾಡಿಲ್ಲ ಮತ್ತೆ ನಿಮ್ಮ ಹತ್ರ ಮಾಧ್ಯಮದವ್ರನ್ನ ಬಿಟ್ಟು?
ಇಲ್ಲ, ಮಾತಾಡಿಲ್ಲ. ಇಲ್ಲ, ಮಾತಾಡಿಲ್ಲ ಸರ್ ಯಾರನ್ನು.
ಓಕೆಮಾ, ಓಕೆಮಾ. ನಿರ್ಮಲಾ ಅವರು News18 ಜೊತೆ ಮಾತನಾಡಿದ್ರು. ಈ vidyagama ಯೋಜನೆ ನಿಲ್ಲಿಸಿದ್ದು ಅಟ್ಲೀಸ್ಟ್ ಈಗಲಾದ್ರೂ ನಮಗೆ ಸಂತೋಷ ಆಗ್ತಾ ಇದೆ. ಬಟ್ ನಮ್ಮ ಕುಟುಂಬ vidyagama ಕಾರ್ಯಕ್ರಮವನ್ನ ತಾತ್ಕಾಲಿಕವಾಗಿ ಈಗ ಸರ್ಕಾರ ಸ್ಥಗಿತಗೊಳಿಸಿರುವಂತದ್ದು. ಇನ್ನ vidyagama ಯೋಜನೆ ನಿಲ್ಲಿಸದಿದ್ರೆ ಮಂಗಳವಾರದಿಂದ ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. HDK ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದೆಲ್ಲವೂ ಆದ ನಂತರ suresh kumar ಅವರು ಈಗ ಟ್ವೀಟ್ ಅನ್ನ ಮಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಹೇಳಿರುವಂತದ್ದು, ತಾತ್ಕಾಲಿಕವಾಗಿ ಎಲ್ಲ ಇನ್ಫಾರ್ಮೇಶನ್ ಅನ್ನ ಪಡೆದುಕೊಳ್ಳುವವರೆಗೆ vidyagama ಕಾರ್ಯಕ್ರಮವನ್ನ ನಿಲ್ಲಿಸಲಾಗ್ತಾ ಇದೆ ಅಂತ. ಅದಕ್ಕೂ ಮುಂಚೆ ಅವರು ಕೂಡ ಹೇಳಿದ್ರು, ಈ ಒಂದು vidyagama ಯೋಜನೆಯನ್ನ ನಿಲ್ಲಿಸೋದಿಲ್ಲ, ಸುಮಾರು ಸಾಕಷ್ಟು ಲಕ್ಷ ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅವರು ಸಾಮಾಜಿಕ ಜಾಲತಾಣದಲ್ಲೇ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಂಥದ್ದು. ಸಾಕಷ್ಟು ಜನ ಸಚಿವರು ಕೂಡ ಹೇಳ್ತಾ ಇದ್ರು vidyagama ಯೋಜನೆಯನ್ನ ನಿಲ್ಲಿಸೋದಿಲ್ಲ ಅಂತ. ಈಗ suresh kumar ಅವರು ಸ್ಪಷ್ಟಪಡಿಸಿದ ನಂತರ ಈಗ ಗೊತ್ತಾಗ್ತಾ ಇರುವಂತದ್ದು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನೋಡ್ಬೇಕು ಮುಂದಿನ ನಿರ್ಧಾರ ಯಾವ ರೀತಿಯಾಗಿ ಕೈಗೊಳ್ತಾರೆ ಅಂತ. ಬಟ್ ಇಲ್ಲಿ ಶಿಕ್ಷಕರಿಗೆ ಏನ್ ಪರಿಹಾರ ಕೊಡ್ತಾರೆ ಸಾವನ್ನಪ್ಪಿರುವಂತವ್ರಿಗೆ, ಇದ್ರ ಬಗ್ಗೆನೂ ಕೂಡ ಅವರು ಸ್ಪಷ್ಟಪಡಿಸಬೇಕಾಗಿದೆ. ಸಾಕಷ್ಟು ಕುಟುಂಬಗಳು, ಈ ಶಿಕ್ಷಕರ ಕುಟುಂಬಗಳು ಅನಾಥವಾಗಿರುವಂಥದ್ದು, ಅವರ ಕುಟುಂಬದವರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ಪರಿಹಾರನೂ ಕೂಡ ಇಲ್ಲ, ನಮ್ಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಕೂಡ ಇಲ್ಲ, ಏನ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಕಣ್ಣೀರನ್ನ ಕೂಡ ಹಾಕ್ತಾ ಇರುವಂಥದ್ದು. ಇದ್ರ ಬಗ್ಗೆನೂ ಕೂಡ ಡಿಸೈಡ್ ಮಾಡಬೇಕಾಗಿದೆ, ನಿರ್ಧಾರವನ್ನ ಕೈಗೊಳ್ಬೇಕಾಗಿದೆ suresh kumar ಅವರು. ಅಂತೂ ಇಂತೂ ನಮ್ಮ ವರದಿ ಇಂಪ್ಯಾಕ್ಟ್ ಆಗಿದೆ ಅಂದ್ರೆ ಇವರು ಒತ್ತಡಕ್ಕೆ ಮಣಿದಿದ್ದಾರೆ ಸರ್ಕಾರದವರು. ಇದೇ ರೀತಿಯಾಗಿ ಆಗಿತ್ತು ಮಾಸ್ಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದುಬಾರಿ ದಂಡದ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ದೊಡ್ಡ ಅಭಿಯಾನವನ್ನ ಮಾಡಿದ್ವಿ. ಆ ಸಂದರ್ಭದಲ್ಲೂ ಕೂಡ ಫೈನಲಿ ಅಭಿಯಾನಕ್ಕೆ ಸರ್ಕಾರ ಸ್ಪಂದಿಸ್ತು, ಮಣಿದು ನಂತರ ಆ ಒಂದು ದಂಡದ ಮೊತ್ತವನ್ನ ಕೂಡ ಕಡಿತ ಮಾಡ್ತು.